ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲೆಲ್ಲ ಹಗರಣಗಳನ್ನ ನಾವು ಕೇಳ್ತಾ ಇದ್ದೀವಿ. ಈ ಬಾರಿ ಕಳೆದ ಒಂದು ವರ್ಷದಿಂದ ಕಾಂಗ್ರೆಸ್ ಆಡಳಿತದ ನೇತೃತ್ವದಲ್ಲಿ ಪ್ರತಿಯೊಂದು ಇಲಾಖೆಯಲ್ಲಿ ಕೂಡ ಹಗರಣ ನಡೀತಾ ಇದೆ. ಸಿದ್ದರಾಮಯ್ಯನವರನ್ನ ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿ ಅಂತ ನಾನು ಅಂದ್ಕೊಂಡಿದ್ದೆ. ಆದ್ರೆ ಇವತ್ತು ಕೇಳಿ ಬರ್ತಾ ಇರುವಂತಹ ಹಲವಾರು ಹಗರಣಗಳು ನಮ್ಮನ್ನು ಪೆಚ್ಚಿ ಬೀಳಿಸಿದಾವೆ. ಮುಖ್ಯವಾಗಿ ವಾಲ್ಮೀಕಿ ನಿಗಮದ ಹಗರಣ, ಪರಿಶಿಷ್ಟ ವರ್ಗದ ಮಕ್ಕಳಿಗೆ, ಪರಿಶಿಷ್ಟ ವರ್ಗದ ಜನಕ್ಕೆ ಬೇರೆ ಬೇರೆ ರೀತಿಯ ಅನುಕೂಲಗಳನ್ನ ಮಾಡುವುದಕ್ಕೆ, ಅವರ ಜೀವನಕ್ಕೆ ಬೇಕಾದಂತ ಅನುಕೂಲ ಮಾಡುವುದಕ್ಕಿರುವಂತ ಒಂದು ನಿಗಮ. ಚಂದ್ರಶೇಖರ್ ಅವರು ಪತ್ರ ಬರೆದಿಟ್ಟು ಆತ್ಮಹತ್ಯೆಯನ್ನು ಮಾಡ್ಕೊಂತಾರೆ. ಇದರಿಂದ ಹಗರಣ ಹೊರಬರುತ್ತೆ. ರಾಜ್ಯದ ಮುಖ್ಯಮಂತ್ರಿಗಳು ಹಣಕಾಸು ಸಚಿವರಾಗಿ ಇದನ್ನು ಗಮನಿಸಬೇಕಾಗಿತ್ತು. ಆದ್ರೆ ಅವರೇ ಸ್ವತಃ ಇದರಲ್ಲಿ ಭಾಗಿಯಾಗಿದ್ದಾರೆ. ಯಾಕೆಂದ್ರೆ ಕಾಂಗ್ರೆಸ್ಸಿನ ಹೈಕಮಾಂಡ್ ಮುಖ್ಯಮಂತ್ರಿಯವರಿಗೆ ಒಂದು ಟಾರ್ಗೆಟ್ ಅನ್ನು ಕೊಟ್ಟಿತ್ತು, ತೆಲಂಗಾಣದ ಚುನಾವಣೆಗೆ ಹಣವನ್ನ ಕೊಡಬೇಕು. ಇದನ್ನ ಭರಿಸುವುದಕ್ಕಾಗಿ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮವನ್ನ ದುರುಪಯೋಗ ಮಾಡಿಕೊಳ್ಳುವಂತದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಬಂಜಾರ ಹಿಲ್ಸ್ ಹೈದರಾಬಾದ್ ಅಲ್ಲಿರುವಂತಹ ರತ್ನಾಕರ್ ಬ್ಯಾಂಕ್ ಲಿಮಿಟೆಡ್ಗೆ ಬೇರೆ ಬೇರೆ ಖಾತೆಗಳಿಗೆ ಹಣವನ್ನ ಕಳಿಸಿ ಅಲ್ಲಿಂದ ವೈನ್ ಶಾಪ್ಗಳಿಗೆ, ಟೆಂಟ್ ಹೌಸ್ಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಹಣವನ್ನ ವರ್ಗಾವಣೆ ಮಾಡಿದ್ದಾರೆ. ಬಹಳ ಸ್ಪಷ್ಟವಾಗಿ ಇದರಲ್ಲಿ ಗೊತ್ತಾಗ್ತಾ ಇದೆ. ಇದರಲ್ಲಿ ಕೇವಲ ನಾಗೇಂದ್ರ ಅಲ್ಲ, ಇದರಲ್ಲಿ ಮುಖ್ಯಮಂತ್ರಿಗಳು ಶಾಮೀಲಾಗಿದ್ದಾರೆ. ಮೂಡ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನನ್ನ ವಶಪಡಿಸಿಕೊಂಡಿತ್ತು. ಆವಾಗಲೂ ಸಿದ್ದರಾಮಯ್ಯನವರು ಮಂತ್ರಿಗಳು. ಪ್ರತಿಯೊಂದು ಹಂತದಲ್ಲಿ ಅದು ಯಾವಾಗ ಫೋರ್ ಒನ್ ಸಿಕ್ಸ್ ಒನ್ ಆಯಿತು, ಯಾವಾಗ ಅದು ಡಿನೋಟಿಫೈ ಆಯಿತು, ಈ ಎಲ್ಲ ಸಂದರ್ಭದಲ್ಲಿ ಕೂಡ ಸಿದ್ದರಾಮಯ್ಯನವರು ಒಂದಲ್ಲ ಒಂದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್, ಸಂವಿಧಾನಾತ್ಮಕ ಜಾಗದಲ್ಲಿ ಇದ್ರು. ಇವಾಗ ಹದ್ನಾಲ್ಕು ಸೈಟ್ಗಳನ್ನ ಸ್ವತಃ ಸಿದ್ದರಾಮಯ್ಯನವರ ಹೆಂಡತಿ ಪಡ್ಕೊಂಡಿರುವಂತದ್ದು ಕಾನೂನು ಬಾಹಿರ ಇದೆ. ಎರಡ್ ಸಾವಿರದ ಹತ್ತಿ ಹದಿನೇಳರಲ್ಲಿ ಏನು ಫಿಫ್ಟಿ ಫಿಫ್ಟಿ ಐವತ್ತ ಐವತ್ತು ಅಂತ ಹಂಚಿಕೆ ಆಗ್ಬೇಕು ಅಂತ ಆಗಿತ್ತು. ಅದು ಕೇವಲ ಪ್ರಾಸ್ಪೆಕ್ಟಿವ್ ಅಲ್ಲಿ ಆಗಿತ್ತು, ಮುಂದೆ ಮುಂದೆ ಬರುವಂತ ಸೈಟ್ಗಳಿಗೆ ಮಾತ್ರ ಆಗಿತ್ತು. ಆದ್ರೆ ರಿಟ್ರೋಸ್ಪೆಕ್ಟಿವ್ ಆಗಿರ್ಲಿಲ್ಲ. ಇವತ್ತು ಸಿದ್ದರಾಮಯ್ಯನವರು ಕ್ಲೈಮ್ ಮಾಡ್ತಾ ಇದ್ದಾರೆ, ನಮ್ಗೆ ಕೂಡ ಪರಿಹಾರ ಸಿಗ್ಬೇಕು. ಸಿದ್ದರಾಮಯ್ಯನವರು ನಿಮ್ಗೆ ಯಾವುದಕ್ಕೆ ಪರಿಹಾರ ಸಿಗ್ಬೇಕು? ಅವತ್ತು ಮೂಡದಲ್ಲಿ ಕಾನೂನು ಆಗಿರುವುದೇ ಪ್ರಾಸ್ಪೆಕ್ಟಿವ್ ಅಂತ ಆಗಿದೆ. ಬರುವಂತ ದಿನಗಳಲ್ಲಿ ಜಮೀನು ವಶಪಡಿಸಿಕೊಂಡಾಗ ಅಂತ ಮಾತ್ರ ಆಗಿದೆ, ಹಿಂದೆ ವಶಪಡಿಸಿಕೊಂಡ ಜಮೀನಿಗೆ ಅಂತ ಆಗಿರ್ಲಿಲ್ಲ. ಆದ್ರೆ ಇವತ್ತು ನೀವೊಬ್ಬ ಮುಖ್ಯಮಂತ್ರಿ ಆಗಿ, ನೀವೊಬ್ಬ ಅಡ್ವೊಕೇಟ್ ಆಗಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಬಜೆಟ್ ಅನ್ನು ಮಂಡಿಸಿದಂತ ಹೆಗ್ಗಳಿಕೆ ಪಡೆದಂತ ಹಣಕಾಸು ಸಚಿವರು ನೀವಾಗಿ ಇವತ್ತು ಮೂಡದ ಕಾನೂನನ್ನು ಕೂಡ ಉಲ್ಲಂಘನೆ ಮಾಡುವಂತದ್ದು ಮಾಡಿದಿರಿ. ನಿಮ್ಮ ಮನೆಯವರು ಪಾರ್ವತಿ ಸಿದ್ದರಾಮಯ್ಯನವರು ಮೌನವಾಗಿದ್ದಾರೆ, ಯತೀಂದ್ರ ಅವರು ಮೌನವಾಗಿದ್ದಾರೆ, ಸಿದ್ದರಾಮಯ್ಯನವರು ಮೌನವಾಗಿದ್ದಾರೆ. ಮಾತ್ರ ಅಲ್ಲ, ತನಗೂ ಕಾಂಪನ್ಸೇಷನ್ ಬೇಕು ಅನ್ನುವಂಥದ್ದನ್ನು ಕೇಳ್ತಾ ಇದ್ದಾರೆ. ಅದಕ್ಕಾಗಿ ಇದನ್ನ ಸಿಬಿಐ ತನಿಖೆ ಕೊಡಬೇಕು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೈಸೂರಿನ ಡಿಸಿ ಅವರು ಪತ್ರ ಬರೆದಿದ್ದಾರೆ ಇಲಾಖೆಗೆ. ಇದರಲ್ಲಿ ಒಂದು ಸಾವಿರ ಕೋಟಿಗಿಂತಲೂ ಹೆಚ್ಚು ಹಗರಣ ಆಗಿದೆ, ಇದನ್ನು ತನಿಖೆಗೆ ಒಳಪಡಿಸಬೇಕು ಅನ್ನುವಂಥದ್ದನ್ನ ಮೈಸೂರಿನ ಡಿಸಿ ಅವರು ಪತ್ರ ಬರೆದಿದ್ದಾರೆ. ಈ ಪತ್ರದ ಆಧಾರದಲ್ಲಿ ಒಂದು ಸಾವಿರ ಕೋಟಿ ಹಗರಣ ಆದ್ರೆ ಅದನ್ನು ಸಿಬಿಐ ತನಿಖೆ ಕೊಡಬೇಕು. ನೀವಿದನ್ನು ಮುಚ್ಚಾಕಕ್ಕೆ ಹೊರಟಿದ್ದೀರಿ. ದೇಸಾಯಿ ಕಮಿಟಿಯನ್ನ ನಿರ್ ಮಾಡಿ ಇವತ್ತು ಯಾವ ರೀತಿ ಕೆಂಪಣ್ಣ ಆಯೋಗವನ್ನ ಮಾಡಿ ನೀವು ಅರ್ಕಾವತಿ ಲೇಔಟಿನ ಕೇಸನ್ನ ಮುಚ್ಚಿ ಹಾಕಿದ್ರು, ಅದೇ ರೀತಿ ಇವತ್ತು ಮೂಡ ಹಗರಣವನ್ನು ಮುಚ್ಚಿ ಹಾಕಕ್ಕೆ ಹೊರಟಿದ್ದೀರಿ. ಅದಕ್ಕಾಗಿ ಇದನ್ನು ತಕ್ಷಣ ಸಿಬಿಐ ತನಿಖೆ ಕೊಡಬೇಕು ಮತ್ತು ನೀವು ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.